ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಶ್ರೀಕಾಂತ್ ಸಾಹು. ಎಲ್ಲರಿಗೂ ಸ್ವಾಗತ ನನ್ನ ಮತ್ತೊಂದು ಹೊಸ ಬ್ಲಾಗಲ್ಲಿ. ಇವತ್ತಿನ ಬ್ಲಾಗಲ್ಲಿ ಏನು ಮಾಡಪ್ಪಪ್ಪ ಅಂತ ಸುಮ್ಮನೆ ಕೂತಿದ್ದೆ. ನೋಡ್ತಾ ಇದ್ದೀರಾ ನನ್ನ ಮುಂದೆ ಇಲ್ಲಿ ನೋಡಿ, ನಮ್ಮ ಫ್ರೆಂಡ್ಸು ಎಲ್ಲ ನಮ್ಮ ಮನೆ ಮುಂದೆ ಬಂದು ನಿಂತಿರ್ತವೆ. ನೋಡ್ತಾ ಇದ್ದಾರೆ, ಇವು ನಮ್ಮ ಮನೆಯೇ ಚೆನ್ನಾಗಿ ಕಾಣುತ್ತೆ ಅನಿಸುತ್ತೆ. ಪ್ರತಿಯೊಂದು ಪ್ರಾಣಿ ಆಗಲಿ, ಪಕ್ಷಿ ಆಗಲಿ, ನಾಯಿ, ಬೆಕ್ಕು, ಕೊನೆಗೆ ಎಲ್ಲಿ ನೋಡ್ತಿದ್ರೆ ಎತ್ತು ಕೂಡ ನೀರು ಕುಡಿಯೋಕ್ಕೆ ಇಲ್ಲೇ ಬರುತ್ತೆ. ಯಾಕಂದರೆ ನಾವು ಹೊಡೆಯೋದಿಲ್ಲ ಏನಿಲ್ಲ ಅನ್ನೋದು ಇಲ್ಲೇ ಬಂದು ಕೂಡುತ್ತೆ. ಅಲ್ಲಿ ನೋಡ್ತಾ ಇದ್ರೆ ಎಲ್ಲಿ ಅಲ್ಲಿವರೆಗೂ ನಮ್ಮ ಜಾಗನೇ ಐತೆ, ಅಲ್ಲಿವರೆಗೂ ಇಲ್ಲಿವರೆಗೂ ಬಂದು ನಿಂತಿರ್ತವೆ. ಎಲ್ಲ ಹಸು ಹೋದರೂ ಕೂಡ ಈ ಹಸು ಮಾತ್ರ ಹೋಗ್ತಾ ಇಲ್ಲ. ಇಲ್ಲಿ ನೋಡ್ತಾ ಇದ್ರೆ ಇಲ್ಲೇ ನಿಂತಿದೆ ಆವಾಗಿಂದ. ಮೊದಲು ಈ ಕಡೆ ನಿಂತಿತ್ತು, ಆಮೇಲೆ ಈ ಕಡೆ ಬಂದು ನಿಂತಿದೆ. ಬೆಳಗ್ಗೆಯಿಂದ ಇಲ್ಲೇ ನಿಂತಿದೆ. ಏನಂತಾರೆ, ನಮ್ಮ ಮನೆ ಹತ್ರನೇ ಇದೆ, ಯಾವ ಕಡೆ ಅಂತ ಹೋಗ್ತಾನೇ ಇಲ್ಲ. ಮಸ್ತಾಗಿರೋ ವಾತಾವರಣವಾಗಿದೆ. ಇಂಥ ವಾತಾವರಣದಲ್ಲಿ ಯಾರಿಗಾದ್ರೂ ಹೊರಗಡೆ ತಿರುಗಾಡಕ್ಕೆ ಹೋಗ್ಬೇಕು ಇವಾಗ.
ನಿಂತ್ಕೊಂಡ್ರು.
ಹ್ಞೂ ಎಷ್ಟು ಮಸ್ತ್ ಲೊಕೇಶನ್ ಬರ್ತಾವೆ ನೋಡ್ತಾ ಇದ್ರ. ಫೈನಲಿ ನಾವು ಚಂದ್ರಪಳ್ಳಿ ಡ್ಯಾಮಿಗೆ ಬಂದೀವಿ. ನೋಡ್ತಾ ಇದ್ರ, ಇದೆ ಚಂದ್ರಪಳ್ಳಿ ಡ್ಯಾಮ್.
ಇದ್ರ ಮ್ಯಾನೆ ಸಾರ ನೀರು ಹೊಸಲ ಒಟ್ಟು ತುಂಬಿ ಒಟ್ಟು ಇದು
ತುಂಬಿ ಅಲ್ಲಿ ತನಕ ಹರಿಲೈತಿ ನೀರು. ಒಟ್ಟು ಚಾಕ್ಲೇಟ್ ಮಾ ಹಾಲಿನ ಚಾ ಇದ್ದಂಗೆ.
ತಿನ್ಬೇಕಿಲ್ಲ ಚಾದಾಗ ಎಲ್ಕೊಂಡ್ ಬಿಸ್ಕಿಟ್.
ಹಾಂ
ಹಾಂ,
ಹಾಂ
ಅವ್ರು ಹಿಂಗೆ ಮಾಡಿದ್ರು
ಇದು ನೋಡಿ ಏಟ್ ಹೊಡ್ತಿ ಮಾರ. ಹ್ಞೂ
ಗೇಟ್ ಹೆಂಗ ಒಂದೊಂದು ಅಲ್ಲಿ ಬರ್ತಿದ್ರು.
ನಾವು ಬಂದಾಗ ಪೂರ, ಅವಾಗ ಬಂದಾಗ ಪೂರ ಇದು ಒಣಗೋಗಿತ್ತು, ಕಲ್ಲಿದ್ದಿಲ್ಲ ನೀರು.
ಇದ್ರೊಳಗೆ ನೀರೇ ಇದ್ದಿಲ್ಲ ಜಾಸ್ತಿ.
ಹ್ಞೂ ಕದೆ ಕಲ್ಲಿಗೆ ಅದು ಭೀ ದನ ಹೋಗಿತ್ತು ಅಲ್ಲಿ ತನ ಮಾರ.
ಗೇಟ್ರ ಹೆಂಗ ನಾವು
ಪೂರ್ತಿ ನೀರು ಇಲ್ಲ ತುಂಬ ಹರಿಲತ್ತಿತ್ತು ಅವಾಗ
ಪೂರ ಈಗ ಈ ಹತ್ರ ಬಂದಿವಿ ನೀರು.
ಬಂದಿದ್ದ.
ಎಲ್ಲ ದನಗಳೆಲ್ಲ ಹಾಕೊಂಡಿದ್ದೀವಿ. ಇದು ನೀರು ಎಲ್ಲಿ ಬರ್ತೈತೆ?
ಹ್ಞೂ
ಇಲ್ಲಿ ಎಚ್ಚರಿಕೆ ಅಂತ ಹಾಕಿರೋದು.
ಇಲ್ಲಿ ಎಚ್ಚರಿಕೆ ಈ ಬೋರ್ಡ್ ಗೀಡ್ ಎಲ್ಲ ಓಡ್ ಹೋಗಿದ್ದೇವೆ ನಾವು ಹೊಸ.
ಕಬ್ಬು ತಗೋ ಹೆಂಗತ್ ಬಡ್ಡಿ ತಗೋ ಹೊಡಿಬೇಕು.
ಗನ್ನಿಲ್ಲ ಬಂದಿಲ್ಲ ನಮ್ಮಲ್ಲಿ. ಏನಾರು ಅಂದ್ರೆ ಒಳ್ಳೆ
ಅದು ಒಳ್ಳೆ ಟೆಕ್ನಿಕ್ ಇರ್ಬೇಕು.
ಈಗ ಹೆಂಗೆ ಹೋಗಿ ಗೊತ್ತದ ನಾವು ಹೋಗಿ ಹೋದ ಸರ್ ಕಿಲ್ಲಿಗೆ ಹಿಂಗೆ ಇಲ್ಲಿ ಇಲ್ಲಿ ತನಕ ಹೋಗಿ ಕಿಲ್ಲಿ ತನಕ ಬಂದಿತ್ತು.
ಎಂಟು ಕಿಲೋಮೀಟ್ರ್ ಅಲ್ಲಿ ಗೋಡ ಸ್ಟಾರ್ಟ್ ಹಾಂ ಎಂಡ್ ಅಲ್ಲಿ ತನಕ ಬಂದ್ರೇನು ನೀವು ಇಲ್ಲಿಗೆ ಹೋಗಿಲ್ಲ, ನೀವು
ಹಿಂಗೆ ಹಿಂಗೆ ಹೋಗಿ ವಾಪಸ್ ಬಂದೀವಿ ಮತ್ತೆ. ಇದೇ ಗೊಟ್ಟಮ್ ಗೊಟ್ಟ ಇದು ಏನು ಅಲ್ಲಿ ತನಕ ಹೋಗಿ
ಇಲ್ಲಿಗೆ ಹೋಗಿಲ್ಲೇನು? ಇದೇನು ಗೊಟ್ಟಮ್ ಗೊಟ್ಟ ಅಂದ್ರೆ?
ಅವ ಅಂದು ಅಪ್ಪ ಅಲ್ಲಿ ತನಕ ಹೋಗಿಲ್ಲ, ಕಿಲ್ಲಿ ತನಕ ಹಿಂಗೆ ಸುತ್ತಾಗ ಬಂದೀವಿ.
ಗೊಟ್ಟಮ್ ಗೊಟ್ಟ ಅಂದ್ರೆ ಏನು?
ಹ್ಞೂ
ಎಂಟು ಕಿಲೋ ಲಾಸ್ಟ್ ಎಂಡ್ ಕೊಟ್ರ ನಾವು.
ಕಿಲ್ಲೆ ಕಿಲ್ಲಿ ವಾಚ್ ಟವರ್ ಅದು ಕಿಲ್ಲ ಏನು ಕಿಲ್ಲ ಕನ್ಫ್ಯೂಸ್ ಅಂತ ಏರೋದ್ರಾಗೆ ಸಾಕಾತದಂತಿ.
ಇಲ್ಲ ಇಲ್ಲೇ ತಿಂದೀವಿಲ್ಲ ನೂಡಲ್ಸ್ ನೂಡಲ್ಸ್ ತಿಂದೀವಿಲ್ಲ ಈಗ.
ಬನ್ನಿ ಗುಡ್ಡ ಏರೋಣ, ಉಂಡಿದ್ ಕರಗಿಸ್ಕೋಣ.
ಎಲ್ಲ ಖಾಲಿ ಆತ ಬನ್ನಿ.
ಏ ಕುದ್ರಿ,
ಏ ಕುದುರೆ ಅಂದ್ರೆ ಕೇಳ್ತಾನ, ಅದ್ರ ಹೆಸರು ಕುದುರೆ ಅಂದ್ರೆ ಕೇಳ್ತದ. ಬಾರಿ ಹಂಗೆ ಬಗ್ಲತ್ತ.
ಗುಡ್ಡ ಏರಾಟ್ಗೇನೆ ಮೊದಲು ದಮ್ಮೆ ಬರ್ತದೆ.
ಏ ಎತ್ಕೊಂಡ ಹೋಗು ಸಾಕ ಕಶ ಎತ್ಕೊಂಡವಲ್ಲ ಉಂಡಿದೆಲ್ಲ ಕರ್ಗಲತ್ತದ.
ಹಾ, ಊಟ ಮಾಡಿದ್ ಇವಾಗಲೇ ಊಟ ಮಾಡಿ ಬಂದೇರಿವಿ.
ಇನ್ನ ಅಲ್ಲಿ ಅರ್ಧ ಅದಕ್ಕೂ ಬಂದಿಲ್ಲ, ಇನ್ನ ಗಿರ್ದ ಇನ್ನೂ ಏರ್ಬೇಕಾದ್ರೆ ಆಮೇಲೆ ಮಾರೋದು.
ಇಲ್ಲೊಂದು ಕಟ್ಟಾಕ್ಯಾರಲ್ಲೋ ಕಿಗೆ, ಅಲ್ಲೊಂದು ಕಟ್ಟಾಕ್ಯಾರ.
ಏ ಕಟ್ಟಾಕ್ಯಾರ ಬಾ ಮೈಸ್.
ಪೂರ್ತಿ ಮೇಲ್ಗಡೆ ಹೋಗ್ತಾ ಇದ್ದೀವಿ ಇವಾಗ ನಾವು ಮತ್ತೊಂದು ಬಾರಿ ಚಂದ್ರಂಪಳ್ಳಿ ಮೇಲೆ. ಈ ಕಡೆಯಿಂದ ನೋಡ್ತಾ ಇದ್ದಾರ, ಇದು ಫುಲ್ಲು ಕಾಣ್ತಾ ಇರೋದು ಚಂದ್ರಂಪಳ್ಳಿ ಟಾಪ್ ಮೇಲಿಂದ ಕಾಣ್ತಾ ಇರೋದು. ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಈ ಕಡೆ ಡ್ಯಾಮ್ ಕಾಣುತ್ತೆ ನೋಡಿ. ನೋಡ್ತಾ ಇದ್ದೀರಾ ಗೈಸ್, ಹಿಂದೆ ಕಾಣ್ತಾ ಇದೆಯಲ್ಲ, ಇದೇ ಚಂದ್ರಂಪಳ್ಳಿ. ಹಿಂದ್ಗಡೆ ಇದ ಕಡೆ ಕಾಣೋದೇ ಡ್ಯಾಮ್. ಇವಾಗ ನಾವು ಫುಲ್ ಮೇಲ್ಗಡೆ ಬಂದಿದ್ದೀವಿ, ಹೋಗ್ತಾ ಇದ್ದೀವಿ. ಬನ್ನಿ ಒಳಗಡೆ ಏನಿದೆ ಇಲ್ಲ ಇಲ್ಲ ಅನ್ನೋದು ನೋಡೋಣ. ಬ್ಲಾಗ್ ನೋಡ್ತಾ ಇರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ಪ್ರಾಣಿ ಪಕ್ಷಿ ಇದೆ ಅಂತ ತೋರಿಸ್ತಿರುವ ಬೋರ್ಡು
ಇಲ್ಲಿಂದ ಮುಂದಕ್ಕೆ ಡೇಂಜರ್ ಅಂತ ಹಾಕ್ಯಾರ ಅವ್ರು. ಅಂದ್ರೆ ಇಂಥದ್ದು ನಮ್ಮ ಊರ್ ಕಡೆ ಇಲ್ಲ ನಾವು.
ನೋಡ್ತಾ ಇದ್ದೀರಾ.
ಊರ್ ಕಡೆ ಆಮೇಲೆ ಗೊತ್ತಾಗಲ್ಲ.
ಪ್ರಾಣಿ ಪಕ್ಷಿಗಳು ಇಲ್ಲಿ ನೋಡ್ತಾ ಇದ್ದೀರಾ. ಮತ್ತೊಂದು ಬಾರಿ ನೋಡಿ ಪ್ರಾಣಿ ಪಕ್ಷಿಗಳು ನೋಡ್ತಾ ಇದ್ರ. ಸುತ್ತಮುತ್ತ ಕಾಡು, ಕಾಡಿನ ಮಧ್ಯದಲ್ಲಿ ನಾವು. ಇಲ್ಲಿ ನೋಡ್ತಾ ಇದ್ದೀರ ಫುಲ್ ಆಕಾಶ. ಈ ಕಡೆ ಇನ್ನೂ ಒಳಗಡೆ ತುಂಬ ಜಾಸ್ತಿ ಇದೆ ಹೋಗೋದು, ಫುಲ್ ಕಾಡು.
ಮೂವರಿಗೆ ಬಂದ ಪೂರ ಆತನಿಗ.
ಅವಾಗ ಊಸ್ ಮಂದಿ ಹೊರಟೀವಿ ಅಂಜಿಗಾಲ್ತಿ, ಯಾಕಂದ್ರೆ ಅವು ಏನು ನಿಶಬ್ದ ಫುಲ್ಲು.
ಫಸ್ಟ್ ಟೈಮ್ ಬಂದಿರದ ನೀನು ನಾನು ಲಾಸ್ಟ್ ಅದೇ ಬಂದು ನೋಡಿ, ಒಳಗೆ ಫಸ್ಟ್ ಟೈಮ್ ಬಂದು ನೋಡಿ.
ಫಸ್ಟ್ ಟೈಮ್ ಬಂದು ಒಳಗೆ ಹೋಗಿವಲ್ಲ, ಅಲ್ಲಿಗೆ ಬಂದಿದ್ದು.
ಈಗ ಒಳಗೆ ಹೊಲಕ್ಕೆ ಕುಂಡಿ ಟರಲ್ಲ ಸುಮ್ಮನೆ ಹೊಂಟಿ ಅಷ್ಟೇ.
ಇಲ್ಲ, ಇಲ್ಲಿ ಬರ್ಬೇಕಂದ್ರೆ ಏನು ನಾಲ್ಕು ಮೂರು ಮಂದಿ ಬರ್ಬೇಕು.
ಹಾಂ
ನಾವು ಮೂರೇ ಮಂದಿ ಇದ್ದೀವಿ ನೋಡಿ.
ಅವಾಜ್ ಅವಾಜ್ ಇಲ್ಲ, ಅವಾಜ್ ಇರ್ಬೇಕು. ಅವಾಜ್ ಇದ್ರೆ ಏನು ಬರಲ್ಲ.
ಹಾಂ, ಅವಾಜ್ ಇರ್ಬೇಕು.
ಆವಾಜ್ ಇದ್ರು ಭೀ ಹೇಳಕ್ಕಲ್ಲ, ಮಾತಾಡೋ ಸೌಂಡ್ ಸೈಲೆಂಟ್ ಇರ್ತವ.
ಅವಾಜ್ ಇರ್ಲ ಅಂದ್ರೆ ಇಲ್ಲ, ಸುಮ್ಮನೆ ಸೈಲೆಂಟಾಗಿ ಅಟ್ಯಾಕ್ ಕೊಡ್ತಾವ, ಗೊತ್ತಾ ನಿನಗೆ?
ಮರ ಕದು ಅಂತ ನೋಡಪ್ಪ, ದಿಂಡಲು ಮರ.
ಮರ ಅಂತ ಹಾಕ್ಯಾರಲ್ಲ. ನೀವು ವಿಡಿಯೋ ಇದೇ ಮಾಡಿದಿಲ್ಲ,
ದಿಂಡದ ಮರ
ಇದೇ ಮರ.
ವಿಡಿಯೋ ಕಿಲ್ಲೆ ಅನ್ನೋ ಮರ ಅಂತ
ಯಾವ್ದು? ಇದೇ ಇದೇ ಮರ.
ಹಾಂ, ದಿಂಡಲು ಮರ ಅಂತ ಹೇಳಿ ಮತ್ಕೊಂತೀನಿ, ಮತ್ತೊಮ್ಮೆ ಹೇಳತ್ತೀನಿ.
ವಿಡಿಯೋ ಇದಕ್ಕೆ ಮರ ಹಿಂಡಲು ಮರ.
ಅಲ್ಲಿ ನೋಡ್ತಿದ್ರೆ ಫುಲ್ಲು.
ಮತ್ತೆ ಬರೀ ನುಗ್ಗಿಕಾಯಿ ಗಿಡ ಬಿಟ್ಟು ಮತ್ತೇನಿಲ್ಲ ಇಲ್ಲಿ.
ಹ್ಞೂ, ಬೇರೆ ಗಿಡ ಜಾಸ್ತಿ ಇಲ್ಲ, ಅವೇ.
ಓ ಮನೆಗೆ ಹೋಗಿ ಕಡ್ಕೊಂಡ್ ಹೋಗಿ ನುಗ್ಗಿಕಾಯಿ.
ನಾವು ಕಾಯಿನ ಆಗಿ ಅವ್ನು ಕಡ್ಕೊಂಡು ಹೋತಲ್ಲ.
ಈ ಗಿಡನೇ ಬಿದ್ದಲ್ಲ ಇಲ್ಲಿ ಈಗ.
ಬನ್ನಿ ಇನ್ನು ಕಾಡಿನ ಮಧ್ಯದಲ್ಲಿ ಒಳಗೆ ಹೋಗೋಣ.
ಇಲ್ಲಿ ದಟ್ಟವಾದ ಕಾಡು, ಕಾಡಿನ ಮಧ್ಯೆ ನಾವು.
ಬಂದಿರ್ಬೇಕು, ನಡೀತದ.
ಹಾ, ಕಾಡಿನ ಮಧ್ಯದಲ್ಲಿ ಹೋಗೋಣ ಬನ್ನಿ ನಾವು.
ಇವನು ಕುಂಡೆ ಬಡಿಗೆ
ಇಲ್ಲಿ ಮತ್ತೆ ಲೊಕೇಶನ್ ಹೆಂಗ್ ಕಾಣ್ತದ ಹೊಡ್ತಿ ಮಾರ್.
ವಿಡಿಯೋ ಮಾಡು ಸರಿಯಾಗಿ. ನಮ್ಮ ಕೆ ಬಿ ಸಬ ಮಾಡು.
ವಾವ್, ವೆರಿ ನೈಸ್.
ಚೊಡ್ಡಿ ಗಿಡ್ಡಿ ಬಡಿಗೆ ಹೊಡ್ಕೊಂಡಿದ್ದಂದ ನೇಲ್ ಪುಚ್ಚ ಚುಚ್ಚ.
ನಿಮ್ಮ ಸಾಮಾನ್ ನಾ ಕೊಡ್ಲಿ, ನಮ್ಮ ಸಾಮಾನ್ ನಾ ಕೊಡ್ಲಿ.
ಇಲ್ಲಿ ನೋಡ್ತಾ ಇದ್ದಾರೆ ಆ ಕಡೆಯಿಂದ ಇಲ್ಲಿವರೆಗೂ ಚಂದ್ರಂಪಳ್ಳಿಯ ಡ್ಯಾಮ್ನ ಸೌಂದರ್ಯ. ಈ ಕಡೆಯಿಂದ ಅಲ್ಲಿವರೆಗೂ ನೋಡ್ತಾ ಇದ್ದಾರೆ. ಅಲ್ಲಿ ಬೆಂಕಿ ಥರ ಹಚ್ಚಿದ್ದಾರೆ ನೋಡ್ತಾ ಇದ್ದಾರೆ. ಅಲ್ಲಿಂದ ರೋಡ್ ಇದೆ, ಆ ಕಡೆ ಹೋಗ್ಬೋದು. ಫುಲ್ಲು ಮಸ್ತಾಗಿದೆ ಪ್ಲೇಸ್ ಇದೆ, ಬನ್ನಿ ತೋರಿಸ್ತೀನಿ ನಿಮಗೆ. ನೋಡ್ತಾ ಇದ್ರ ಗಾಯ್ಸ್, ಇಲ್ಲಿ ಕುದುರೆ ಕಟ್ಟಿದ್ದಾರೆ. ಏನಂತಾರೆ ಚಂದ್ರಂಪಳ್ಳಿ ಡ್ಯಾಮ್ ಇದ್ರ ಹತ್ರ ನೋಡ್ತಾರೆ, ಅಲ್ಲಿ ಇದೆ ಡ್ಯಾಮ್. ಇಲ್ಲಿ ನೋಡ್ತಾ ಇದ್ರ ಕುದುರೆ ಏಟ್ ಮಸ್ತಾಗಿದೆ ಕುದುರೆ. ಏಯ್ ಕುದುರೆ, ಇಲ್ಲಿ ನೋಡ್ತಾ ಇದ್ರ ಕುದುರೆ. Wow, very nice. ಇಲ್ಲಿ ನವಿಲ್ ಪಕ್ಕ ಬೇರೆ ಸಿಕ್ಕಿದೆ ನೋಡ್ತಾ ಇದ್ರ. ಕೃಷ್ಣ ಕುದುರೆ ಕಾಂಬಿನೇಷನ್. ಬನ್ನಿ ಗಾಯ್ಸ್, ಇಳಿಯೋಣ ಗುಡ್ಡ. ಇಳಿಯುವ ಸಮಯ. ಸ್ಲೋಲಿ ಸ್ಲೋಲಿ ಇಳಿಯ ಗುಡ್ಡ. ಒಂದು ಒಂದು ಸಿಡಿ ಇಳಿಬೇಕು. ನೋಡ್ತಾ ಇದ್ರೆ ಇಲ್ಲಿಂದ ಇಳಿಬೇಕು ಸಿಡಿ. ಇಳಿದಾದ್ಮೇಲೆ ಸಿಗೋಣ. ಅಲ್ಲಿಂದ ಇಲ್ಲಿವರೆಗೂ ಸುತ್ತಾಗಿ ಬಂದ್ವಿ. ನೋಡ್ತಾ ಇದ್ದಾರೆ ಈ ಕಡೆ ಬರ್ತಾ ಇದೀವಿ, ಆ ಕಡೆ ನೆರಳು ಬಿದ್ದಿದೆ. ಆ ಕಡೆಯಿಂದ ಅಲ್ಲಿವರೆಗೂ ಇಲ್ಲಿವರೆಗೂ ಬಿಸಿಲಿತ್ತು, ಇವಾಗ ಮಾತ್ರ ನೆರಳಾಗಿದೆ. ನೋಡ್ತಾ ಇದ್ದಾರೆ ನೀರು ಯಾವ ಥರ ಕಾಣ್ತಾ ಇದೆ ಅನ್ನೋದು. ಬನ್ನಿ ಇವಾಗ ಇನ್ನು ಮುಂದೆ ಹೋಗಿ ನೋಡೋಣ.
ಏನು
ಅರ್ಧ ಕಿಲೋ ತಗೋಣ, ನಾಲ್ಕು ಬರ್ತಾವ.
ಹಣ್ಣಿಗೆ
ಬ್ಯಾಡ, ಮೂರೇ ಮಂದಿ ಇದೇವೆ, ನಾಲ್ಕು ಮಂದಿ.
ಮೋಗನೇ ಅದು.
ಮೂರೇ ಮಂದಿ ಕೊಡು.
ಎಷ್ಟು ಒಂದು?
ಎಷ್ಟು ಅರ್ಧ ಕಿಲೋ? ಎಷ್ಟು?
ಮೂವತ್ತು.
ಹಾಂ, ಅರ್ಧ ಕಿಲೋ
ಮೂವತ್ತು ನಾಲ್ಕು ಕೊಡು, ಅರ್ಧ ಕಿಲೋ.
ನವಿಲು ಕೊಡೋಣ.
ನಾಲ್ಕೈದು ಕಿಲೋ.
ಗಾಯ್ಸ್, ಸಮುದ್ರ ಇದ್ದಂಗೆ ಫುಲ್ ಸಮುದ್ರ ಚಂದ್ರಂಪಳ್ಳಿ ಡ್ಯಾಮ್. ಇಲ್ಲಿ ನೋಡ್ತಾ ಇದಾರೆ ದಾರಿ. ಆ ಕಡೆ ಎಲ್ಲ ಸುತ್ತಾಡ್ ಬಂದಿವಿ, ಈಗ ಮುಂದ್ಗಡೆ ಹೋಗ್ತಾ ಇದೀವಿ ಈ ಕಡೆ. ನೋಡ್ತಿದ್ರೆ ನೀರು
ಯಾರು ಗುಡ್ಡದಾಗ ಹೋದಾಗ ಬರಬೇಕು, ನೆಟ್ವರ್ಕ್ ಬರಲ್ಲ, ಗುಡ್ಡ ಹೆಂಗ ಮಾಡ.
ನೋಡ್ತಾ ಇದ್ರ, ಬರೀ ಸಮುದ್ರ ಇದ್ದಂಗೆ ಕಾಣುತ್ತೆ ದೂರಿಂದ ನೋಡಿದ್ರೆ. ಅಲ್ಲಿಂದ ಇಲ್ಲಿವರೆಗೂ ನೋಡ್ತಾ ಇದ್ರ. ಅಲ್ಲಿ ನೋಡ್ತಾ ಇದಾರೆ ನಮ್ಮ ಫ್ರೆಂಡ್ಸ್ನ ಮಜಾ ಗಡ್ಡಿ ಮೇಲೆ.
ಹ್ಞೂ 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 ನೀಡಿಕ್ ನೀಡಿಕ್ ಸುತ್ತಾಡೋದ್ರಾಗ
ಏ ಕೈ ಆಗದ ಅಲ್ಲಿ ಕೈ ಆಗದ ನೀನು
ಹಿಂದೆ ಜಗಳ ಜಗಳ.
ದಬಾಶ್ ಮಂದಿ ಬರಕು ಬ್ಲಾಗ್ ಮಾಡ್ಬೇಕು ಹಿಂಗೆ ಯೂಟ್ಯೂಬ್ ವಿಡಿಯೋ.
ಹ್ಞೂ ನಾವು ಅದಕ್ಕೆ ಬಂದೇವಲ್ಲ, ದಬಾಸ್ ಮಂದಿ ಬಂದೇವು ಸರ್. ಅದಕ್ಕೆ ಈಗ ಮೂಗೋರು ಇದ್ದಿದ್ದೇವೆ, ಹೋದ ಸರ್ ಬಂದಾಗೆ ಜಾಸ್ತಿ ಜನ.
ಎಲ್ಲಿ ಮೂರ ಮಂದಿ ಇದ್ದೀವಲ್ಲ.
ಇದು ನೋಡಿ ಎಸೋ ಕೊರಿಯರ್ ಬ್ಯಾಗ್. ಮತ್ತೆ ಅಲ್ಲಿ ಏನೋ ಬ್ಯಾಗ್, ಏನಪ್ಪ ಬ್ಯಾಗ್ ಎಲ್ಲ ಕೊರಿಯರ್ ಮಾಡಿ ಬಂದೀವು ಕಲ್ಲಿ.
ಯಾವ ಹ್ಞೂ ಜೋಪಡಿಗಳೆಲ್ಲ ಅವಿಲ್ಲಿ.
ಈಗ ಹೋಗೋದೇ ಈಗ ಮೂರಕ್ಕೆ ನೋಡ್ತೀವಿ, ಎಡಕ್ಕೆ ನೋಡಿ ನಾವು ತಳಗಿನ.
ಹ್ಞೂ ಇವು ಬಸ್ಸಕ್ಕೆ ಹೋಗಿ ಬಂದೇವಿ ಎಲ್ಲ.
ಇವು ಎಡಕ್ಕೆ ಹೋಗ್ಬೇಕು ಈಗ. ಇದು ಎಲ್ಲೇ ಗೊತ್ತಿಲ್ಲ, ಇವು ಎಡಕ್ಕೆ ಹೋಗ್ಬೇಕು.
ಇದಕ್ಕೆ ಅಲ್ಲೇ ಇರೋಣ ಚಡಿ
ಏನು ಏಳು ಎಂಟು ಮಂದಿ ಬರ್ಬೇಕು, ಟೈಮ್ ಪಾಸ್. ನಾಲ್ಕು ಮಂದಿ ಐದು ಮಂದಿ ಬರ್ಬೇಕು, ಟೈಮ್ ಪಾಸ್ ಭಾರಿ ಬರ್ತದೆ.
ಏನೋ ಮುಗಾಲ ಅಂದ್ರೆ ನೋಡಪ್ಪ, ನಾವು ಲೇಡಿಗೆ ಸಾವಾಗತ್ತಾವ ನನಗೆ. ಏನು ಕಿದೆ ಪೈಪಿಗೆ ಆದೇನೋ ಅಂತ ಹೇಳತ್ತನ ನಳ ಕಿಲಿಗೆ.
ಏನು ಅದೇ ಪೈಪಿ ಅದ ಏನೋ ಡೌಟ್ ಅವನು ಏನೋ. ಏ ಮತ್ತೊಂದ್ಸಲ ಬಂದಾಗ ನೋಡೋಣ.
ಎಲ್ಲಿ ಕೊಲ್ಯ ಅದು ಅಲ್ಲಿ ಮುಂದದು ಬರ್ತದ್ರ ಗಾಯ್ಸ್. ಫುಲ್ ಗಾರ್ಡನ್ ಇಲ್ಲೆಲ್ಲ ಕಿರಾಯಿ ಕೊಡ್ತಾರೆ. ಇವು ನೋಡ್ತಾ ಇದ್ರೆ ಕಿರಾಯಿ ಕೊಡ್ತಾರೆ. ಬೆಳಗ್ಗಿನ ಬೆಳಗ್ಗೆ ಎದ್ದು ನೋಡಿದ್ರೆ ಇಂಥ ವೀಕ್ಷಣೆ ಕಾಣುತ್ತೆ ಇಲ್ಲಿ. ಬೆಳಗ್ಗೆ ಬೆಳಗ್ಗೆ ನೋಡಿದ್ರೆ ಎದುರುಗಡೆ ಸಮುದ್ರ ಥರ ಈ ಥರ ಕಾಣುತ್ತೆ. ನೋಡ್ತಾ ಇದ್ದಾರೆ ಲೊಕೇಶನ್. ಇಂಥ ಲೊಕೇಶನ್ಗೆ ಬರಬೇಕು ಗಾಯ್ಸ್, ಬಂದು ನೋಡಿ ನೀವು ಒಂದೊಂದು ಸಲ ಬಂದಿದ್ದು ನೋಡಿ. ಬ್ಯಾಕ್ಗ್ರೌಂಡ್ದಾಗ ಹೆಂಗೆ ಕಾಣುತ್ತೆ ಇಲ್ಲಿ, ಫುಲ್ ಮಸ್ತಾಗಿದೆ.
ಬೇಸಿಗೆ ಸುತ್ಕೊಂಡು
ಹಾಂ ಇಲ್ಲಿ ಆ ಚಪ್
ಗಜಮಾರಿ ಗಜಮಾರಿ
ಎಲ್ಲಿಂದ ಇಳದಾರಂತೆ, ಕಿಲ್ಲಿಂದ ಇಳ
ಇಲ್ಲೇ ಬೇಡ, ಇಲ್ಲಿ
ಜಾರ್ಕೋತ ಇಳಿಬೇಕಿಲ್ಲ.
ಗಿಡಕ್ಕೆ ಕೂಡು, ತಾನೇ ಇಳಿಸ್ತು. ಹಿಂಗೆ ಕೈ ಹಿಡಿಬೇಕು.
ವಾ
ಜಿಯ ಎತ್ತಲೇ ಆ ಕಡೆ.
ವಾವ್.
ಏಯ್ ಏಯ್ ಏಯ್
ಹಾಂ ಎಳೆಯಣ ತಾಕತ್ ಹಚ್ಚಿ ನೋಡ್ತಾ ಇದಾರ.
ಜಿಮ್ಮಿ ಟರ್ನ್. ಹಾಂ
ಒಳ್ಳೆ ಹಂಗೆ ಎಡಕ್ಕೆ ಕೂಡು.
ಹಾಂ ರೈಟ್. ಹಾಂ ಚಪ್ಪಲ್ ಹಾಕಿ ಇಳಿಬೋದು ನಡೀತೇನೆ ಹೋಗ್ತದ.
ಎದುರುಗಡೆ ಹಡಗಿದೆ, ಹಡಗು
ದೇವರೇ ಶಿವ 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 ಒಳಗೆ ಇಳಿದೀನಿ.
ನೋಡ್ತು.
ಹಾಂ
ಹ್ಞೂ ಚಪ್ಪು ಚಲಾಸಣ
ಇದು ಹಾಂ ಏ ಏ ನಿನಗೆ ನೋಡ್ತೀನ ಅಲ್ಲಿ ಅಲ್ಲ ಅಲ್ಲ
ಕಬೆ.
ನಿಮ್ಮ ಮನೆ ವಿಡಿಯೋ ಕಾಲ್ ಮಾಡಿ ತೋರ್ಸ್ಲ್ಯಾ?
ಮಾ ಏ ವಿಡಿಯೋ ಕಾಲ್ ಮಾಡು. ಹಾಂ ರೈಟ್ ಹಾಂ ಹಾಂ ರೈಟ್
ಹಡಗದಲ್ಲಿ ನಾವಿಬ್ಬರು.
ಏ ನಮ್ಮ ಪಲ್ಟಿ
ಅಡೆ ಹಡಗ ನಡಿಗ್ಲದು.
ಜಿ ಬೂಮ್ ಬಾ ತೆಗಿಲೆ ಫೋಟೋ. ಲೇ
ಅವನ ಎಂತ ತೆಗಿಯೋ ಕಾಶಿ ನೀ ಫೋನ್ ಸರಿಯಾಗಿ ಬರ್ತವ.
ಹ್ಮ್ ತೆಗಿಲತ್ತೀನ ಆಲ್ರೆಡಿ ವಿಡಿಯೋ ಸ್ಟಾರ್ಟಿಂಗ್ ಆದ ನನ್ನ ಹತ್ರ.
ಏ ಲೇ ಏ ಇವಾಗ ತೆಗಿ ಅಲ್ಲ ನಿಂದು ಸರಿಯಾಗಿ ಬರ್ತದೆ ನೋಡಿ.
ಅವ್ನು ಸರಿಯಾಗಿ ಬರ್ತದ.
ಏಯ್ ನೋಡಿ ಲೇ
ಫುಲ್
ಎಲ್ಲಿ ಮಾಡ ಅಂಜಲತ್ತನವ.
ಎಲ್ಲ ಫುಲ್ಲು ಸುತ್ತಾಕಿ ಇಲ್ಲಿ ಬೋಟ್ ಮೇಲೆಲ್ಲ ಆಟ ಆಡಿ ಇವಾಗ ಹೋಗ್ತಾ ಇದೀವಿ. ಎದುರುಗಡೆ ಕಾಣ್ತಾ ಇದೆಯಲ್ಲ ಟಾಪ್ ಮೇಲೆ, ಅಲ್ಲಿ ಹೋಗ್ತಾ ಇದೀವಿ. ಬನ್ನಿ ಅಲ್ಲಿ ಹೋಗಿ ತೋರಿಸ್ತೀನಿ.
ಇಲ್ಲಿಂದ ಯಾರಮ್ಮ ಕಾಶಿ?
ಹಾಂ
ಅವ ಎಲ್ಲಿದ ಇರ್ದಾವ ಎಲ್ಲಿದ ಇರ್ದಾವು?
ಕಿಲ್ಲಿಂದೆ ನಡ್ಬೇಕು ಸ್ಟೇಟಿಗೆ.
ಏ ಬುದ್ಧಿ ಅಲ್ಲ ಎಲ್ಲ ಬಾಲೆ ಗಿಲೆ ಬಂದ ಅಂದ್ರೆ ನಡ್ಬೇಕು ಬಂದ
ನಾನು ಇನ್ನೊಂದು ರೋಡ್ ಅದ ಬಾರೋ ಇಲ್ಲಿ.
ಮುಂದೆ ನೋಡೋದು.
ಅಣ್ಣ
ಫುಲ್ ಕಾಣ್ತ ನೋಡಪ್ಪಿ.
ಹಾಂ ಬನ್ನಿ ಗುಡ್ಡ ಏರೋಣ. ಬೆಟ್ಟ ಗುಡ್ಡಗಳ ಮಧ್ಯೆ ಹೋಗೋದೇ ಚಂದ. ನೋಡ್ತಾ ಇದ್ದೀರಾ ಚಂದ್ರಂಪಳ್ಳಿಯ ಪೂರ್ತಿ ಟಾಪ್ ಮೇಲೆ ಬಂದು ನೋಡ್ತಾ ಇದ್ದೀವಿ. ಈ ಥರ ಕಾಣುತ್ತೆ ವ್ಯೂ, ಏತ್ ಮಸ್ತಾಗಿದೆಯಲ್ಲ. ನೋಡ್ತಾ ಇದ್ದೀರಾ ಗಾಯ್ಸ್, ಚಂದ್ರಂಪಳ್ಳಿ ಟಾಪ್ ಮೇಲೆ ಬಂದು ನಿಂತು ನೋಡ್ತಾ ಇದೀವಿ ನಾವು. ಅಲ್ಲಿ ನೋಡ್ತಾ ಇದ್ದೀರಾ ನೋಡ್ತಾ ಇದ್ದೀರಾ ಗಾಯ್ಸ್, ಇಷ್ಟು ಟಾಪಿಂದ ಮ್ಯಾಲಿನ ನೋಡಿದ್ರೆ ಚಂದ್ರಂಪಳ್ಳಿ ಡ್ಯಾಮ್ ಯಾವ ಥರ ಕಾಣುತ್ತೆ ಅನ್ನೋದು. ಪೂರ ಮ್ಯಾಲೆ ಇರೋವರೆಗೂ ದಮ್ ದಮ್ ಬಂತು ನಮಗೆ. ನೋಡ್ತಾ ಇದ್ರೆ ಎಷ್ಟೊಂದು ಚೆನ್ನಾಗಿ ಕಾಣುತ್ತಿದ್ದು. ಬನ್ನಿ ಗಾಯ್ಸ್, ನಾವು ಎಂಥ ದಾರಿಯಿಂದ ಹೋಗ್ತಾ ಇದೀವಿ ಗೊತ್ತದ?
ಇದಾರು ಮಾಡು, ನಿನ್ ನೀ ಮಾಡ್ಕೊಂಡು ನಮ್ಗೆ ಯಾರು ಮಾಡ್ಬೇಕು ಇಲ್ಲಿ ಮುಂದೆ ಹೋಗ್ರಿ.
ಹ್ಞೂ ಇಷ್ಟ ನೋಡ್ತಾ ಇದ್ದೀರಾ, ನಮ್ಮ ಫ್ರೆಂಡ್ಸ್ ಎಲ್ಲ ಮುಂದ್ಗಡೆ ಹೋಗ್ತಾ ಇದಾರೆ ಡಿಸ್ಕವರ್.
ನಾ ಫ್ರೆಂಡ್ ಆತೀನಿ ಬಾಡು,
ಹ್ಞೂ ಕಾಣ್ತಾ ಇದೀಯಾ?
ನಾ ಫ್ರೆಂಡ್ ಆತೀನಿ ನಿನಗ.
ಬನ್ನಿ ನಾವು ಹೋಗೋಣ. ನೋಡ್ತಾ ಇದ್ದಾರೆ, ಇದು ಸೀತಾಫಲ ಗಿಡ.
ಹೇಗಿದ್ದೋ ನೀನು ಬುಟ್ಟೆಲ್ಲ ಪಂಟ ದೊಡ್ಡ ಹೊಡ್ಕೊಂಡು.
ಅಲ್ಲಿ ನೋಡ್ತಾ ಇದಾರೆ, ಅವರು ಹೋಗ್ತಾ ಇದಾರೆ ಮುಂದ್ಗಡೆ. ಇಲ್ಲಿ ನೋಡಿ ಸುತ್ತಮುತ್ತ ಕಾಡು ಒಂಥರ. ಇದು ಜೇನು ನೊಣ ಥರನೇ ಕಾಣುತ್ತೆ, ಜೇನು ನೊಣ ಅಲ್ಲ, ಒಣಗಿರೋ ಎಲೆ. ಬನ್ನಿ ಹೋಗೋಣ ಮೊದಲು. ಅದೇ ಅದೇ ನೋಡಿ ನೋಡಿ ಎಂಥ ದಾರಿಯಿಂದ ಹೋಗ್ತಾ ಇದೀವಿ.
ರಾಜ ಸರ್.
ಹ್ಮ್ ಬನ್ನಿ. ನೋಡ್ತಾ ಇದ್ರ ಭೂತ್ ಬಂಗ್ಲೆ. ಭೂತ್ ಬಂಗ್ಲೆಯಲ್ಲಿ ಏನ್ರ ಇದೆಯಾ?
ಏ ಈ ಕಡೆ ಬರ್ರಿ.
ಕೆಳಗಡೆ ಗಾಜು, ಟಾಪಿಂದ ನೋಡಿ.
ಬರೀ ಕುರಿಗಳು ಹೋಗ್ತೀರ ಒಳಗ.
ಹ್ಮ್ ನೋಡ್ತಾ ಇದ್ರ ಗಾಯ್ಸ್, ನಾವು ಒಳಗಡೆ ಬಂದೀವಿ ಭೂತ್ ಬಂಗ್ಲೆ ಒಳಗೆ. ಇಲ್ಲಿ ನೋಡ್ತಾ ಇದ್ರ ಫುಲ್ಲು ಭೂತ್ ಬಂಗ್ಲೆ ಇದು ಎಲ್ಲ ನೋಡ್ತಾ ಇದಾರೆ ರೂಮ್ಗಳೆಲ್ಲ ಎಲ್ಲರೂ ಒಳಗಡೆ ಎಲ್ಲ ಏನೇನು ಬರ್ತಿದಾರೆ ನೋಡಿ. ಓ ಓ ಇಲ್ಲಿ ನೋಡ್ತಾ ಇದ್ರ, ಇಲ್ಲಿ ರಾ ರಾ ಅನ್ನಂಗಿದ್ದಾಳೆ ಎಲ್ಲರ.
ಏ ವಿಡಿಯೋ ಮಾಡ್ಬ
ವಾ
ನಮ್ಗೆಲ್ಲರಿ ಮಾಡ.
ಇದರ ಭೂತ್ ಬಂಗ್ಲೆಯಲ್ಲಿ ನಂಗೆ ಒಬ್ಬನಿಗೆ ಬಿಟ್ಟು ಹೋಗಿದ್ದಾರೆ. ಎಲ್ಲಿದೆ ಅದರ ದಾರಿ ಅಂತ ಗೊತ್ತಾಗ್ತಾ ಇಲ್ಲ. ಬನ್ನಿ, ನಾನು ಅವ್ರ ಹಿಂದೆನೇ ಹೋಗ್ತೀನಿ. ಇಲ್ಲಿ ನೋಡ್ತಾ ಇದ್ದಾರೆ ಭೂತ್ ಬಂಗ್ಲೆಯಲ್ಲಿ, ಭೂತ್ ಬಂಗ್ಲೆಯಲ್ಲಿ ಇವ್ರ ಆಟ ನೋಡಿ. ಭೂತಗಳು ಇವ್ರಿಗೆ ನೋಡಿದ್ರೆ ಅಂಜಿ ಓಡೋರು ಅಂತ ಭೂತಗಳು ಇವರೆಲ್ಲ. ವಾವ್, ನೋಡ್ತಾ ಇದಾರ ನೋಡಿ ನೋಡಿ ಪ್ಲೇಸ್ ಹೆಂಗಿದೆ ನೋಡಿ ಟಾಪಿಂದ ನೋಡಿದ್ರೆ. ನೋಡಿ ಗಾಯ್ಸ್, ಟಾಪಿಂದ ನೋಡಿ ಚಂದ್ರಂಪಳ್ಳಿ ಡ್ಯಾಮ್. ಹ್ಮ್ ವ್ಯೂ ಕಾಣ್ತಾ ಇದೆ ಆ ಕಡೆಯಿಂದ, ಬನ್ನಿ.
ಫುಲ್ ಫುಲ್ ವ್ಯೂ ಕಾಣ್ತ
ಹಾ, ಫುಲ್ ವ್ಯೂ ತೋರಿಸ್ತಾ ಇದ್ದೀನಿ, ಅದೇ ನೋಡ್ತಾ ಇದ್ರೆ ಫುಲ್ ಇಲ್ಲಿಂದ ವ್ಯೂ ಕಾಣುತ್ತೆ. ಬನ್ನಿ ಆ ಕಡೆಯಿಂದ ತೋರಿಸ್ತೀನಿ. ಆ ನಮ್ಮ ಹುಡುಗ ನಿಂತಿದ್ದಾನಲ್ಲ ಆ ಕಡೆಯಿಂದ ಬನ್ನಿ. ದಾರಿ ಯಾವ ಕಡೆ ಇದೆ, ಯಾವ ದಾರಿಯಿಂದ? ಓಕೆ, ಈ ಕಡೆ ಇರ್ಬೋದು, ಬನ್ನಿ ಹೋಗೋಣ. ನೋಡ್ತಾ ಇದ್ರ ವ್ಯೂ ಯಾವ ಥರ ಮಸ್ತ್ ಕಾಣ್ತಾ ಇದೆ. ನೋಡ್ತಾ ಇದ್ರ ಪ್ರಕೃತಿ ಸೌಂದರ್ಯವನ್ನು ಟಾಪಿಂದ ನೋಡಿದ್ರೆ ಯಾವ ರೀತಿ ಕಾಣುತ್ತೆ ಅನ್ನೋದು ನೋಡ್ತಾ ಇದ್ರ. ಚಂದ್ರಂಪಳ್ಳಿಯ ಡ್ಯಾಮ್ನು ಫುಲ್ಲು ಯಾವ ರೀತಿಯಾಗಿ ಕಾಣುತ್ತೆ ಅನ್ನೋದು. ಆ ಕಡೆ ಗುಡ್ಡ ಬೆಟ್ಟ, ಆ ಕಡೆ ಮೋಡ, ಈ ಕಡೆ ಮಧ್ಯದಲ್ಲಿ ನೋಡಿ ಫುಲ್ಲು ವ್ಯೂ ಸಖತ್ತಾಗಿದೆ. ನೀವು ಯಾರ ಟೂರಿಸ್ಟ್ ಥರ ಬಂದು ಒಂದೇ ಡೇ ನೋಡ್ಕೊಂಡು ಬನ್ನಿ. ನೋಡ್ತಾ ಇದ್ದೀರಾ ಪ್ಲೇಸ್ ಅಂತೂ ಫುಲ್ಲು ಸಖತ್ತಾಗಿದೆ. ನೋಡ್ತಾ ಇದ್ದೀರಾ ಭೂತ್ ಬಂಗಲೆ ಸಿಡಿ ಆ ಕಡೆಯಿಂದ ಇಳಿದು ಓಡ್ ಬಂದಿದ್ದೀವಿ ಇವಾಗ ನಾವು. ಅಲ್ಲಿ ನೋಡ್ತಾ ಇದ್ದಾರ ನಮ್ಮ ಭೂತಗಳು ಏನೇನು ಹೆಸರು ಬರ್ದಿದ್ದಾರೆ ನೋಡಿ. ಇವೆಲ್ಲ ಯಾರ್ಯಾರು ಇಲ್ಲೇ ಬಂದಿರೋ ಹುಡುಗರೆಲ್ಲ ಬರ್ದಿರೋದು ಇದೆಲ್ಲ. ರಾ ರಾ ಭಯ ಒಳಗೆ ಒಳಗೆ ಭಯ ಅಲ್ಲತ್ತದ ಅಂತ ಡೇಂಜರ್. ನೋಡ್ತಾ ಇದಾರೆ ಫುಲ್ ಇದು ಹೊರಗಡೆ ವ್ಯೂ. ಇದು ಕಾಣೋದೆಲ್ಲ ಚಂದ್ರಂಪಳ್ಳಿ ಊರು, ಚಂದ್ರಂಪಳ್ಳಿ ಊರು. ಗುಡ್ಡ ಇಳೋ ಪ್ರಯತ್ನ.